ನಮಸ್ಕಾರ ಹಿರಿಯರೇ ಕಿರಿಯರೇ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ನೀವು ಮನೆಯಲ್ಲಿ ಹೆಂಗ ಒಂದು ಹುಡುಗರಿಗೆ ಪ್ರೋತ್ಸಾಹ ಕೊಡ್ತೀರಿ, ಅಂಬೆಗಾಲು ಇಡ್ತಾರು, ಅವು ಮತ್ತೆ ಬೀಳ್ತಾವ ಏಳ್ತಾವ, ಅವಾಗ ನೀವು ಹೆಂಗೆ ಖುಷಿ ಆಗ್ತದ. ಹಂಗ ನಾ ತೊದಲ್ ನೋಡಿದ್ರ ಈಗ ನೀರಿಗೆ ಹುಡುಗರು ಮನ್ಯಾಗ ಅಂಬ ಅಂತಾವು, ಆಬು ಅಂತಾವು. ಹಂಗ ಅವಕ್ಕೆ ಹೆಂಗೆ ನೀವು ತೊದಲ್ ನುಡಿಯನ್ನ ಕೇಳಿ ಸಂತೋಷ ಪಡ್ತೇರಿ, ಹಂಗ ನಮ್ಮ YouTube ಚಾನಲ್ ಈಗ ಹೊಸದಾಗೈತಿ. ನಾವು ಮಾತಾಡುವಾಗ ಏನ್ರ ತಪ್ಪು ತಡೆ ಇದ್ರ ಇದನ್ನ ಮಾಡ್ರಿ. ಏನ ಒಂದು ಪಿಕ್ಚರ್ದಾಗ ಹಿಂಗೆ ಹೇಳ್ತಲ್ಲ, ಜೋರು ಮಳಿ ಬರ್ತಿತ್ತು, ಇದನ್ನಾಗ್ತಿತ್ತು, ಹಂಗ ಅಷ್ಟೆಲ್ಲ ವರ್ಣಿಸಾಕ ನಮಗೆ ಇನ್ನೂ ಅನುಭವ ಕಮ್ಮಿ ಐತ್ರಿ. ಒಂದು ಕುಟುಂಬ, ಬಡತನದ ಕುಟುಂಬ, ಅಲ್ಲಿ ಒಂದು ಎರಡನತ್ತೆ ಹೋಗುವಂಥ ಹುಡುಗ, ಹುಡುಗನ ತಾಯಿ ಅವತ್ತು ಗರ್ಭಿಣಿ ಇರ್ತಾರ. ಅವತ್ತು ಅವ್ರ ಡೆಲಿವರಿ ಆಗ್ತದ. ಒಂದು ಗಂಡು ಮನೆ ಮಗುವಿಗೆ ಜನ್ಮ ಕೊಡ್ತಾಳ. ಆದ್ರ ಡೆಲಿವರಿ ಟೈಮ್ದಾಗ ಏನೋ ಅತ್ಯಾತುರ್ಯದಿಂದ ತಾಯಿ ಹಸು ನೀಗ್ತಾಳ. ಆಮೇಲೆ ತಾಯಿ ಇಲ್ದ ಆ ಕೂಸು ಬರೀ 6 ತಿಂಗಳ ಕಾಲ ಅಷ್ಟೇ ಬದುಕ್ತದ. ಹಿಂದಡೆ ಎರಡು ಸಾವುಗಳಾಗ್ತಾವ. ಎರಡು ಸಾವುಗಳ ಜರ್ಜರಿತವಾದ ಒಂದು ಆಘಾತಕ್ಕಾಗಿ ಆ ತೀರಿಕೊಂಡಂತ ಹೆಂಡತಿ ಹಾಗೂ ಮಗುವಿನ ತಂದೆ ದೊಡ್ಡ ಮಗನ ಕರ್ಕೊಂಡು ಬೆಳಗಾವಿ ಶಹರಕ್ಕೆ ಬರ್ತಾರ. ಅವರು ನೇಕಾರ ಇರ್ತಾರ. ನೇಕಾರಿಕೆ ಮೊದಲಿಂದಲೂ ಸ್ವಲ್ಪ ನೇಕಾರ ವೃತ್ತಿಯಲ್ಲಿರೋರು ಕಷ್ಟದಿಂದಲೇ ಇರ್ತಾರ. ನಾವು ಮಂದಿಗೆ ಮಾನ ಮುಚ್ಚಲಿಕ್ಕೆ ನಾವು ಬಟ್ಟೆ ನೇಯ್ತೀವಿ, ಆದ್ರ ನಮಗ ಬಹಳ ಕಷ್ಟ ಅದಾವ ನೇಕಾರಿಕೆ. ಆದ್ರ ಅಲ್ಲಿ ನೆರೆ ಹಾವಳಿ ಒಂದಿತ್ತು ಯಮಕಲ್ಮಡಿಯಲ್ಲಿ, ಇವರು ಬೆಳಗಾವಿಗೆ ಬರ್ಬೇಕಂದ್ರ. ಆಮೇಲೆ ಇಲ್ಲಿ ಬಂದ ತಕ್ಷಣನು ಇವ ಹುಡುಗ ಸಣ್ಣವ, ಸಾಲಿಗೆ ಹೋಗ್ಬೇಕಾಗಿತ್ತು. ಆಮೇಲೆ ಮನ್ಯಾಗ ತಂದೆ ಕೆಲಸ ಮಾಡಿದ್ರ ಅಲ್ಲಿ ಕೆಲಸ ಕಮ್ಮಿ ಆಗ್ತದ ಅಂತೇಳಿ ಅವ್ರು ಮೊದಲು ಕೆಲ್ಸಕ್ಕೆ ಹೋಗ್ತಿದ್ರು. ಮನೆಯಲ್ಲಿ ಅಡಿಗೆ ಗಿಡಿಗೆ ಎಲ್ಲ ಆ ಹುಡುಗ ಮಾಡ್ತಿದ್ದ. ಆ ಹುಡುಗ ಮಾಡುವ ಅಡಿಗೆ ಮತ್ತೆ ಎಲ್ಲ ಮನೆ ಕೆಲಸದಿಂದ ಸಾಲಿಗೆ ಹೋಗಾಕ ಸಮಯ ಇರ್ತಿರ್ಕಿಲ್ಲ. ಹಿಂದಡೆ ಆ ಸಾಲಿಗೆ ಹೋಗ್ತಿರ್ಕಿಲ್ಲ. ಅವಾಗ ಸೀರೆ ತಂದೆ ನೈದಂತ ಸೀರೆಗಳನ್ನ ಗಳಗಿ ಅಂತಾರ, ಮಡಿಚಿಡುದು. ಮಡಿಚುದಕ್ಕೆ 6 ಮೊಳಗಳ ಸೀರೆಯನ್ನ ಮಡಿಚಿಡುದಕ್ಕೆ ಅವಾಗ 5 ಪೈಸಾ ಅವ್ರಿಗೆ ಪಗಾರ ಕೊಡ್ತಿದ್ರು. ಆಮೇಲೆ ಅದಕ್ಕೆ ಗೊಂಡೆ ಕಟ್ಟಿದ್ರೆ 15 ಪೈಸಾ ಕೊಡ್ತಿದ್ರು. ಹಿಂದಡೆ ಆ ಸಾಲಿಗೆ ಹೋಗಾಕ ಆಗ್ತಿರ್ಕಿಲ್ಲ. ದಿನ ಶಾಲೆಯಲ್ಲಿ ಹಾಜರಾತಿ ತಗುವಂತ ಶಿಕ್ಷಕರು ಯಾಕೆ ಬಂದಿಲ್ಲ, ಇವ್ ಯಾಕೆ ಬರವಲ್ಲ ಹುಡುಗ ಅಂತೇಳಿ ಎಲ್ಲರನ್ನು ಕೇಳೋಣ. ಆ ಹುಡುಗರು ಇಲ್ರಿ, ಅವನ ಮನೆಗೆ ಒಂದು ಬಂದು ಬಂದ ಇಲ್ಲ, ನೀ ಶಾನೆ ಆದಿ, ನೀ ಯಾಕೆ ಸಾಲಿಗೆ ಬರುವಲ್ಲಿ, ಮತ್ತ ನೀ ನಿಮ್ ತಂದೆಗೆ ನಾ ಹೇಳ್ತೇನಿ ಅಂತಂದ್ರ. ಆಮೇಲೆ ನಿಂದೇನ ಖರ್ಚು ವೆಚ್ಚ ಐತಿ ಅದನ್ನ ನಾ ಭರಿಸ್ತೀನಿ, ನೋಡ್ಕೋತೀನಿ ಅಂತೇಳಿ ಆ ಶಿಕ್ಷಕರು ಕೂಡ ಆ ಹುಡುಗನಲ್ಲಿ. ನೇಗನಾಳದ SF Naikar sir ಅವರು ಇವರಿಗೆ ಕಲಿಕೆಗೆ ಪ್ರೋತ್ಸಾಹ ತುಂಬಿದರು.
ಶಾಲೆಯ ಫೀ ತುಂಬುವಾಗ ಕಷ್ಟ ಎನಿಸಿದಾಗ ಸಹಪಾಠಿಯಾದ ಪ್ರಭು ಯಕ್ಕುಂಡಿಯವರ ತಂದೆ ತಮ್ಮ ಮಗನ ಫೀ ಜೊತೆ ಇವರ ಫೀಯನ್ನು ತುಂಬಿದ್ರು. ಆಮೇಲೆ ಶಿಕ್ಷಣ ಪ್ರೇಮಿಗಳಾದಂಥ ಕೋಮಲ್ನ ಸತ್ತಿಗೇರಿಯವರು ಇವರ ಶಿಕ್ಷಣಕ್ಕೆ ನೆರವಾದರು. ಹಿಂಗ ಶಿಕ್ಷಣ ಬೆಳೆದು ಮ್ಯಾಟ್ರಿಕ್ ಪಾಸ್ ಆಗಿ NCC ಒಳಗೆ ಇದ್ದರು. ಆಮೇಲೆ ಅಲ್ಲಿ ಪ್ರತಿ ವಾರಕ್ಕೊಬ್ರು ಸೈನಿಕ ನಿವೃತ್ತಿ ಒಟ್ಟು ಸೈನಿಕದಿಂದ ಇದ್ದವರು. ಯುದ್ಧದ ಆಗ ಭಾರತ್ ಪಾಕಿಸ್ತಾನ ಯುದ್ಧ ನಡೀತಿತ್ತು. ಅಲ್ಲಿ ಯುದ್ಧದಲ್ಲಿ ನಡೀತಕ್ಕಂಥ ರೋಚಕಕಾರಿ ಸಂಗತಿಗಳನ್ನ ಹೇಳ್ತಿದ್ರು ಮಕ್ಕಳಿಗೆ. ಅದರಿಂದ ಇವ್ರಿಗೆ ದೇಶಾಭಿಮಾನ ಉಕ್ಕಿತ್ತು. ಆಮೇಲೆ ಸೈನಿಕ ಸೇರ್ಬೇಕಂತೇಳಿ ಮನಸ್ಸಾಯ್ತು. ಈಗಾದ್ರೂ ಸುದೇಕ ಬಹಳಷ್ಟು ಜನ ಸೈನಿಕ ಹೋದವರು ಅಲ್ಲಿ ಕೊಡ್ತಕ್ಕಂಥ ತರಬೇತಿಯಲ್ಲಿ ಬೇಸತ್ತು ಹೊಳ್ಳಿ ಬರ್ತಾರ. ಹಿಂಗಾಗಿ ಇವರು ಸೈನಿಗೆ ಸಂಕ್ರಾಂತಿ ಹಬ್ಬದ ದಿವಸ ಇವರು ಸೆಲೆಕ್ಟ್ ಆಗಿದಾರ ಅಂತೇಳಿ ರಿಸಲ್ಟ್ ಬಂತು. ಅವಾಗ ಆಮೇಲೆ ಟ್ರೈನಿಂಗ್ 3 ವರ್ಷ 3 ತಿಂಗಳಿತ್ತು. 3 ತಿಂಗಳ ಟ್ರೈನಿಂಗ್ ಹೋದ್ರು ಇವ್ರು ಯಾರಿಗೂ ನಾವು ಸೈನಿಕ್ ಸೇರಿದಾನ ನನ್ನ ಮಗ ನಾ ಅಂತೇಳಿ ಇವ್ರು ಯಾರಿಗೂ ಹೇಳಿರ್ಕಿಲ್ಲ. ಆಮೇಲೆ ಇವರು ಸೈನ್ಯದಿಂದ ಇದನ್ನಾಗಿ ಯಶಸ್ವಿಯಾಗಿ ಅಲ್ಲಿ ಸೈನಿಕ್ ಸೇರಿದ್ರು. ಇವರು ಸೈನ್ಯಕ್ಕೆ ಸೇರಿದ್ರು, ಭಾರತೀಯ ನೌಕಾಪಡೆ ಸೈನ್ಯಕ್ಕೆ ಸೇರಿದ್ರು. ಇವರ ಘೋಷವಾಕ್ಯ ಏನಾಗಿತ್ತು? ದೇಶ ಮೊದಲು, ಅದಕ್ಕಾಗಿ ಪ್ರಾಣ ಕೊಡಲು ಸಿದ್ಧ ಅಂತೇಳಿ. ಇವರು ನೌಕಾಪಡೆ ಸೇನೆಯಲ್ಲಿ ಸೇರಿದಾಗ 1971, ಅವಾಗ ಇಂಡಿಯಾ ಪಾಕಿಸ್ತಾನ್ ಯುದ್ಧ ನಡೆದಿತ್ತು. IN Kutar, Indian naval ship ಅರಬ್ಬಿ ಸಮುದ್ರ ಬೀಡು ಬಿಟ್ಟಿತ್ತು. ಇವ್ರು ಹೋಗ್ತಿರೋ ಹಡಗು ಅಲ್ಲಿ ಅರಬ್ಬಿ ಸಮುದ್ರಕ್ಕೆ ಹೋಗಿತ್ತು. ಅವಾಗ ಡಿಸೆಂಬರ್ 4 ಕರಾಚಿ ಹಾರ್ಬರ್ ಪ್ರದೇಶಗಳಲ್ಲಿ ಇವರು ಎಲ್ಲ ಮುಂದುವರೆದಿದ್ರು. ಅವಾಗ ಹಡಗಿನಲ್ಲಿ ಬಾಯ್ಲರ್ ರೂಮ್ನಲ್ಲಿ ಸೂಪರ್ ಹೀಟರ್ ಸಿಮ್ ಪೈಪ್ ಸ್ಫೋಟವಾಯಿತು. ಹಡಗಿನಲ್ಲಿ ಆಗ 143 ಸೈನಿಕರಿದ್ರು. 398.5 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ದ ಆ ಪೈಪ್ಗಳು ತಕ್ಷಣ ದುರಸ್ತಿ ಮಾಡಬೇಕಾಗಿತ್ತು. ಯುದ್ಧದ ಸಂದರ್ಭ ಆದ್ರಿಂದ ಎಲ್ಲಾ ಲೈಟ್ಗಳನ್ನು ಬಂದ್ ಮಾಡಿದ್ರು. ನಾವು ಹೇಳುವಾಗ ಇಸ್ವಿಗಳ ತಪ್ಪಾಗಬಾರ್ದು ಅಂತೇಳಿ ಸ್ವಲ್ಪ ನೋಡಿ ಹೇಳಿದ್ದೀನಿ. ಅವಾಗ ಬೆಳಕಿನ ಎಲ್ಲಾ ಹಡಗಿನಲ್ಲಿ ಎಲ್ಲಾ ಲೈಟ್ ಅನ್ನು ಬಂದ್ ಮಾಡಿದ್ರು. ಯಾಕಪ್ಪ ಅಂದ್ರ ಅಲ್ಲಿ ಏನೇ ದೀಪ ನೋಡಿದ್ರ ಮತ್ತೆ ಉಗ್ರ ವಿರೋಧಿ ಬಣದವರಿಗೆ ಇಲ್ಲಿ ಲೈಟ್ ಕಾಣತೈತೆ ಅಂದ್ರ ಅವರು ಭಾರತದವರ ಇರ್ಬೇಕು, ಸೈನಿಕರ ಇರ್ಬೇಕು ಅಂತೇಳಿ ಮತ್ತೆ ಅಲ್ಲಿ ಅಟ್ಯಾಕ್ ಆಗೋ ಸಂದರ್ಭ ಇರ್ತದ ಅಂತೇಳಿ ಆಗ ಇವರು ಆ ಪೈಪನ್ನ ಅಲ್ಲಿ ದುರಸ್ತಿ ಮಾಡಿದ್ರು. ಇವರಿಗೆ ರಾಷ್ಟ್ರಪತಿಗಳಿಂದ ಶೌರ್ಯ ಚಕ್ರ ಪ್ರಶಸ್ತಿ, ಇಂದಿನ ರಾಷ್ಟ್ರಪತಿಗಳಾದ ವಿ.ವಿ. ಗಿರಿ ಅವರಿಂದ ಇವರು ಶೌರ್ಯ ಚಕ್ರ ಪ್ರಶಸ್ತಿಯನ್ನ ತಗೊಂಡ್ರು. ಇವರು ಸುಮಾರು 21 ವರ್ಷ ಭಾರತೀಯ ನೌಕಾಪಡೆ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರು. ಆಮೇಲೆ ನಿವೃತ್ತಿ ಆದ ತಕ್ಷಣ ಲಂಡನ್ನ ಖಾಸಗಿ ನೌಕಾಪಡೆ ಸೇನೆಯಲ್ಲಿ ಕೂಡ 18 ವರ್ಷ ಸೇವೆ ಸಲ್ಲಿಸಿದ್ರು. ಅಲ್ಲಿಂದ ಬಂದು ಮತ್ತೆ ನಿವೃತ್ತಿ ಆದ ತಕ್ಷಣ ಇವರ ಒಂದು ಒಳ್ಳೆ ರೈತರು ಕೂಡ. ಆಮೇಲೆ ಇವರು ಹೊಲದಲ್ಲಿ ಬಾಳೆ ಗಿಡ ನೆಟ್ಟು ಇದನ್ನ ಮಾಡಿದ್ರು. ಆಮೇಲೆ ಮತ್ತೆ ಟೋಲ್ ನಾಕಾದಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ್ರು. ಮತ್ತೆ ಇಷ್ಟಕ್ಕೂ ಇವರು ಸಾಧನೆ ನಿಲ್ಲದೆ ಸ್ವಂತ ಪೆಟ್ರೋಲ್ ಪಂಪ್ ಅನ್ನು ಹಾಕಿ, ಆಮೇಲೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿ ಅವರಿಗೆ ಸ್ವಲ್ಪ ಕಾಡ್ಲಿಕ್ಕೆ ಚಾಲೂ ಆಯ್ತು. ಈಗ ಪಾರ್ಶ್ವವಾಯು ಪೀಡಿತರಾದ್ರು. ಈಗ ಬೆಳಗಾವಿ ನಗರದಲ್ಲಿರುವ ಟೀಚರ್ ಕಾಲನಿಯಲ್ಲಿ ಅವರು ಅವರ ವಿಶ್ರಾಂತಿ ಜೀವನನ ನಡೆಸ್ತಿದ್ದಾರೆ. ಇಲ್ಲಿವರೆಗೂ ನಾ ಹೇಳಿದ್ದು ನಾರಾಯಣ ಅತ್ತಿಮರದವರ ರೋಚಕ ಕತೆ. ಇದರಿಂದ ಎಲ್ಲ ಮಕ್ಕಳಿಗಾಗಲಿ, ಹಿರಿಯರಿಗಾಗಲಿ ಮತ್ತು ಯುವಕರಿಗಾಗಲಿ ಸ್ಫೂರ್ತಿಯಾಗಲಿ. ಇವರ ಕತೆ ಕೇಳಿ ನನ್ನಲ್ಲಿ ಬಹಳ ಒಂದು ದೇಶಾಭಿಮಾನ ಇತ್ತು, ಅದು ಇನ್ನಷ್ಟು ಮೊಳಕೆ ಆಯಿತು. ಎಲ್ಲರಲ್ಲೂ ಈಗ ದೇಶಾಭಿಮಾನ ಮೂಡಲಿ. ಅವರ ಸಂದರ್ಶನವನ್ನ ಈಗ ನಾವು ನಿಮ್ಮ ಮುಂದೆ ಇಡ್ತಿದ್ದೇವೆ.
ಹಿಂದಾಗಡೆ ಅದು ಅಪಘಾತ ಆದ್ಮೇಲೆ ಬಾಯ್ಲರ್ ಹೊಡಿತು, ಆಮತ್ ಬೇರೆ ಅಪಘಾತ ಹೆಂಗ್?
ಅದೇ ಅದೇ ಬಸ್ ಅದು ಕಾರಣ.
ಒಟ್ಟು ನೀವು ನಿಮ್ಮ ಡ್ಯೂಟಿ ಹೋಗುವಾಗನ ಅದು ಬಾಯ್ಲರ್ ಬಸ್ಟ್ ಆಗಿದೆ.
ಹಾಂ, ಬಸ್ ಆಗಿದೆ.
ಕೊಟ್ಟ ಬರೋದ್ರೆ ಕ್ಯಾಪ್ಟನ್ ಅಂತ ಯಾವಾಗ ಯಾವಾಗ ಅವಂದ ಕೊಟ್ಟರಂತ ನೀವು?
ಹಾಂ ಹಾಂ, ಅವ ಲೆಟ್ರ್ ಬರೀತಾನೆ. ವಾರ್ ಟೈಮ್ ಇತ್ತಲ್ಲ, ಅದಕ್ಕೆ ಟೈಮ್ ಬರಲ್ಲ. ಅವ ಲೆಟ್ರ್ ಕಳಿಸಿದ್ರು ವಿ ಗಿರಿ.
ಹಾಂ ಹಾಂ, ಈ ನಿಮ್ಮ ಕ್ಯಾಪ್ಟನ್ ಇವ್ರಿಗೆ ಕ್ಯಾಪ್ಟನ್ ಪೋಸ್ಟ್ ಕೊಡು ಅಂತ ಹೇಳಿ ರೆಕಮೆಂಡ್ ವಿ ಗಿರಿಗೆ ಅರ್ಜಿ ಕೊಟ್ಟರು. ವಿ ಗಿರಿ ಅವರು ಅದನ್ನ ಫಾರ್ವರ್ಡ್ ಮಾಡಿದ್ರು. ಮತ್ತು ಬಂತು ಯಾವಾಗ ಅದರಿಂದ?
1 April.
First April. ಈ ನಿಮ್ಮ ನಿಮ್ಮ ಮೇ- ನಿಮ್ಮ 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 ಮೇಲಾಧಿಕಾರಿ ಏನು, ಮೇಲಾಧಿಕಾರಿ ಕ್ಯಾಪ್ಟನ್ ಅಂತೀರಿ ನೀವು?
ಹಾಂ,
ನೌಕಾಪಡೆ ಕ್ಯಾಪ್ಟನ್ ಅಂತ ಬರ್ರಿ ನೀವು. ಅಂದ್ರೆ ನಿಮಗೆ ರೆಕಮೆಂಡ್ ಮಾಡಿದ ಕ್ಯಾಪ್ಟನ್ ಅಂತ ಬರ್ರಿ ನೀವು.
ಕ್ಯಾಪ್ಟನ್ ಬರೀರಿ,
ಮೇಲಾಧಿಕಾರಿ ಬೇಡ.
ಬೇಡ. ರೆಕಮೆಂಡ್ ಮಾಡಿ ಪ್ರೆಸಿಡೆಂಟ್ ಮಾಡಿ ಅಂತ. ಅದಕ್ಕೆ ಅವರು ನಾವು ಏಪ್ರಿಲ್ ಅಂದ್ರೆ 2 ತಿಂಗಳ ನಂತರ ಅದನ್ನು ರೆಕಮೆಂಡ್ ಮಾಡಿ ಕಳಿಸಿದ್ರು.
ರೆಕಮೆಂಡ್ ಮಾಡಿ ಕಳ್ಸಂತ ಅದಲ್ಲ, ನಿಮ್ಮ ಕ್ಯಾಪ್ಟನ್ ಇದೆ ಅವ್ರು ವಿ ಗಿರಿ ಕೊಟ್ಟರು.
ಹ್ಞೂ
ಯಾವಾಗ ನಿಮ್ಮ ಸೌರಶಕ್ತಿ ಪ್ರಶಸ್ತಿ ಕೊಡಕ್ಕೆ ಬಂದಾಗ.
ಹ್ಞೂ.
ನೀವು ಜಲಾಂತರ್ಗಾಮಿ ಅಂತಾರೆ, ARM ಅಂತ ಏನೋ ಐತಲ್ಲ.
ಸಬ್ಮರೀನ್. ವೇಲ.
ಸಬ್ಮರೀನ್ ಅಂತಾರೆ, ಜಲಾಂತರ್ಗಾಮಿ ಅಂದ್ರೆ
ಹಾಂ ಹಾಂ,
ಕನ್ನಡ ಐತೆ ಜಲಾಂತರ. ಸಬ್ ಏನಂತಾರೆ? ಸಬ್ ಮರೀನ.
ಸಬ್ಮರೀನ್
ಈ ಸಬ್ ಮರೀನ್ ನೀರು ಒಳಗೆ ಹೋಗ್ತೈತಿ, ಮ್ಯಾಲೆ ಇರ್ತೈತೆ?
ಒಳಗೆ ಹೋಗ್ತದೆ.
ಸೇರಿ INS ಅಂದ್ರೆ ಹಡಗಿನ ಹೆಸರು. ವೇಲಾ ಅಂದ್ರೆ ಏನ್ರಿ?
ಇಲ್ಲಾಂದರೆ ಮಾಡಲ್ಲ, ಅದು ಹೆಸರು.
ಮಾಡೆಲ್.
ಏಳು ಮಟ್ಟ ನೌಕಾಪಡೆ ನಿವೃತ್ತಿ ಆದ ಹಿಂದಾಡೆ 30 87 1980 ನಿವೃತ್ತಿ ಆದ.
ಹ್ಞೂ. ಹ್ಞೂ.
ಅಂತಂದ್ರೆ ಈ 18 ಅಂತ ಬರ್ದಿರಿ, 1 8 18 ಅದು
18.
ಇದ್ರಾಗ ಇಲ್ಲ. 18 ಅಂದ್ರೆ 1 1 8 ಇದ್ರೆ 18 ಏನದ?
18 ಡೇಟ್.
ಡೇಟ್ ತಿಂಗಳ?
ಜಾನ್.
ಹಾಂ, ತಿಂಗಳು ಯಾವ್ದು ಗೊತ್ತಿಲ್ಲ, ನೆನಪಿಲ್ಲ.
ಹಾಂ, ಅದು ಐತ್ರಿ, ಮೇ.
ಇಲ್ರಿ.
ಹ್ಞೂ.
ಖಾಸಗಿ ಕಂಪ್ನಿಯೊಳಗೆ ಜೂನಿಯರ್ ಇಂಜಿನಿಯರ್ ಅಂತ ಹೋದ್ರಿ ಅಂದ್ರೆ ಲಂಡನ್ ಕಂಪ್ನಿಯವ್ರ ನಿಮ್ಮ ಕೆಲಸ ನೋಡಿ ಹಂತ ಹಂತವಾಗಿ ಪ್ರಮೋಷನ್ ಕೊಟ್ಕೊತ ಕ್ಯಾಪ್ಟನ್, ಲಾಸ್ಟ್ ಕ್ಯಾಪ್ಟನ್ ಕೊಟ್ರು ಅವ್ರು.
ಹ್ಞೂ.
ಈ ನೌಕಾಪಡೆ ಹತ್ತು ಸೇವೆಯಿಂದ ನೀವು 3/8/2006ಕ್ಕೆ ನಿವೃತ್ತಿ ಆದ್ರಂತೆ. ಸರ್ಕಾರದವ್ರು ಯಾವ ಕೊಟ್ಟ ತಾರೀಖಲ್ಲಿ ಸಿಗಲಿಲ್ಲ ನಮಗೆ. ಅವ್ರು ರೆಕಮೆಂಡ್ ಮಾಡ್ರಿ, ಅವ್ರು ರೆಕಮೆಂಡ್ ಆಗಿ ಬಂತಿರದ ಏನು ಗೊತ್ತಾಗಲಿಲ್ಲ.
ಎಲ್ಲಿ?
ಗೌರ್ಮೆಂಟ್ ನೌಕಾಪಡೆದವ್ರು ರಾಷ್ಟ್ರಪತಿ ಅಪೀಲ್ ಮಾಡಿದ್ರಲ್ಲ ನೀವು, ಏನಂತ ಕ್ಯಾಪ್ಟನ್ ಕೊಡಂತ, ಅದು ಯಾವಾಗ ಬಂತಿಂದ?
ಅವಾಗ ಕನ್ಫ್ಯೂಸ್ ಆಗಿಬಿಟ್ರಿ.
ಹಾಂ.
ಕ್ಯಾಪ್ಟನ್ನ ನಮ್ಮದು ಕಂಟ್ರೋಲು.
ಹಾಂ.
ನಾ ಯಾವಾಗ ಬಂದು ಶಿಪ್ನಾಗ ಇದ್ದಿಲ್ಲ.
ಹಾಂ.
ಆ ಇನ್ಸಿಡೆಂಟ್ ಆದದ್ದು ಅವಾಗ ಕುದಾರ್ದಾಗ.
ಹಾಂ.
ಅದು ಅವಾಗ ಕ್ಯಾಪ್ಟನ್ ನಂದು ಏನು ಇಲ್ರಿ ಹೆಸರು.
ಇಲ್ಲ, ಅದಕ್ಕೇನು
ನಾವು ಕ್ಯಾಪ್ಟನ್ ಇದ್ದವ ರೆಕಮೆಂಡ್ ಮಾಡಿದ್ದು.
ಮಾಡಿದ್ರು, ಹೌದು.
ಹಾಂ.
ಬಟ್ ಅದು ಸ್ಯಾಂಕ್ಷನ್ ಆಗಿ ಬಂತೈತೆ?
ಇಲ್ರಿ.
ಅದೇ ಈಗ ಲಂಡನ್ದವ್ರು ಕೊಟ್ರು ನಿಮ್ಮ ಕಡೆಗೆ.
ಇಲ್ಲ, ಹಂಗೂ ಇಲ್ರಿ.
ಮತ್ತು ಲಂಡನ್ ಅವ್ರು ಅದ್ರೊಳಗೆ ಏನು ಇರ್ತದೆ?
ನಾ ಪ್ರಮೋಟ್ ಆದ ಕ್ಯಾಪ್ಟನ್ ಅಂತ.
ಅದಲ್ಲ, ಕ್ಯಾಪ್ಟನ್ ಪದೋನ್ನತಿ ನೀಡಿದ್ರು ಅಂದ್ರೆ.
ಹಾಂ.
ಯಾರು ಲಂಡನ್? ಈಗ ಮತ್ತು ಈಗ ನಮ್ಮ ಭಾರತ್ ಸೈನಿಕರಾಗಿ 20 ವರ್ಷ, ಅಲ್ಲಿ 20 ವರ್ಷ ಮಾಡ್ದಂಗೆ ಅಂದ್ರೆ ಸರ್ವಿಸ ಒಟ್ಟ.
18 ವರ್ಷ ಅಲ್ಲಿ.
ಹಾಂ.
21 ವರ್ಷ ಇಂಡಿಯನ್ ನೇವಿ.
21 ವರ್ಷ ಇಂಡಿಯನ್ ನೇವಿ, 18 ವರ್ಷ ಲಂಡನ್.
Indian navy. ಹ್ಞೂ. ಅಂತ ಇಲ್ಲಿ ಕೆಲಸ ಮಾಡಿದೆ ಲಂಡನ್ದಾಗ.
ಲಂಡನ್ದಾಗ ಕೆಲಸ.
ಕ್ಯಾಪ್ಟನ್ ಅಂತ ಕೆಲಸ ಮಾಡಿದೆ.
ಇಲ್ಲಿ ಇಂಡಿಯಾದಾಗ ಸಿಗಿಲ್ಲ.
ಇಲ್ರಿ.
ಇಲ್ಲ, 18 ವರ್ಷ ನೀವು ಭಾರತದಾಗ ಮಾಡಿರಿ.
ಅವರು ರಿಕಮೆಂಡ್ ಮಾಡ್ತಾರೆ.
ಹ್ಞೂ.
ಇಂಗ್ಲೆಂಡ್ದಾಗ ಎಷ್ಟು? 20 ವರ್ಷ ಮಾಡಿಲ್ಲ?
18 ವರ್ಷ.
18.
ಅಲ್ಲಿ 28.
ಕನ್ನಡ.
ಆಮೇಲೆ ರಕ್ಷಣಾ ವೇದಿಕೆ, ಇಂಡಿಯಾ ಸೇನೆ.
ಹಾಂ, ಅದೇ.
ಯಾವುದು?
ರಕ್ಷಣಾ ವೇದಿಕೆ.
ಅದು ದೊಡ್ಡದು. ಅದು ಏನಂತಾರೆ ಗೊತ್ತೇನೋ? ಸ ಶ್ರೀ ಪ್ರತಿಷ್ಠಾನದವ್ರು.
ಹಾಂ.
ಹಾಂ.
ಅವರು ಕರೆದ ಒಂದು ಪ್ರಶಸ್ತಿ ಮಾಡಿ ನಾನು ಕರೆದದ್ದು.
ಹಾಂ. ಅದೇ ಈಗ ಇಷ್ಟ ಬರ್ತದೆ ನೋಡೋಣ. ಕುವೆಂಪು ಪ್ರತಿಷ್ಠಾನ ಧಾರವಾಡ.